ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನದ ಘಟಕವಾದ ಸಹಭಾಗಿತ್ವ ಮತ್ತು ನಿಯಂತ್ರಣ ಈ ಘಟಕಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ವಾರ್ಷಿಕ ಪರೀಕ್ಷೆಗೆ ಈ ಘಟಕಕ್ಕೆ ಸಂಬಂಧಿಸಿದಂತೆ ಕೇಳಲಾಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ Subscribe ಆಗದೇ ಇದ್ದರೆ Subscribe ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸಹಭಾಗಿತ್ವ ಮತ್ತು ನಿಯಂತ್ರಣ ಈ ಘಟಕಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳ್ತಕ್ಕಂಥ ಮೊದಲನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ನರ ಆವೇಗಗಳು ಚಲಿಸುವ ಸರಿಯಾದ ಮಾರ್ಗ. ಇಲ್ಲಿ ನರಕೋಶದ ಒಂದು ಚಿತ್ರವನ್ನು ಕೊಟ್ಟಿದ್ದರು. ನರಕೋಶಗಳ ಮೂಲಕ ಯಾವ ರೀತಿ ಸಂದೇಶ ರವಾನೆ ಆಗ್ತದೆ ನರ ಆವೇಗಗಳ ಮೂಲಕ. ಇಲ್ಲಿ ಭಾಗವನ್ನು ಕೊಟ್ಟಿದ್ದಾರೆ. ಮೊದಲ ಭಾಗವನ್ನು ನಾವು ತಿಳ್ಕೊಬೇಕಾಗ್ತದೆ. ಕ್ಯೂ ಅಂದ್ರೆ ನರ ತುದಿ ಆಗ್ತದೆ, ಎಸ್ ಅಂದ್ರೆ ಮೈಲಿನ್ ಹೊದಿಕೆ ಅಂತ ಕರಿತು, ಅಕ್ಸಾನ್ ಅಂತ ಕರಿತು. ನಂತರ ಆರ್ ಅಂದ್ರೆ ಡೆಂಟ್ರೈಟ್ಸ್ ಕೋಶಕಾಯ, ಪಿ ಅಂದ್ರೆ ನಂತರ ಏನಾಗ್ತದೆ ಡೆಂಟ್ರೈಟ್ಸ್ನ ತುದಿಗೆ ಚಲಿಸ್ತದೆ. ಹಂಗಾರೆ ಇಲ್ಲಿ ಸಂದೇಶ ಎಲ್ಲಿಂದ ಎಲ್ಲಿ ರವಾನೆ ಆಗ್ತದೆ? ಈ ಆಪ್ಷನ್ಗಳು ನೋಡಿದಾಗ ಮೊದಲ ಸಂದೇಶ ಡೆಂಟ್ರೈಟ್ಸ್ನಿಂದ ಆರ್ಗೆ ವರ್ಗಾವಣೆ ಆಗ್ತದೆ, ಆರ್ದಿಂದ ಎಸ್ಗೆ, ಅಕ್ಸಾನ್ಗೆ, ಅಕ್ಸಾನ್ನಿಂದ ನರ ತುದಿಗೆ. ಅಂದ್ರೆ option D is a right answer. ಇನ್ನು ಹೊಂದಿಸಿ ಬರೆಯಿರಿ. ದೇಹದ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧವಾಗುವಂತೆ ಮಾಡುವುದು ಯಾವ ಹಾರ್ಮೋನ್ ಮಾಡ್ತದಂದ್ರೆ ಅಡ್ರಿನಲಿನ್ ಮಾಡ್ತದೆ. ನಮಗೆ ಸಾಕಷ್ಟು ಭಯ, ಆತಂಕ, ದುಃಖ, ಉದ್ವೇಗಕ್ಕೆ ಒಳಪಟ್ಟಾಗ ನಮ್ಮ ದೇಹವನ್ನು ತುರ್ತು ಪರಿಸ್ಥಿತಿಗೆ ಎದುರಿಸುವ ಸಾಮರ್ಥ್ಯವನ್ನು ನೀಡ್ತಕ್ಕಂಥದ್ದು ಅಡ್ರಿನಲಿನ್ ಹಾರ್ಮೋನ್. ಇನ್ನು ದೇಹದ ಬೆಳವಣಿಗೆಯ ಚಯಾಪಚಯ ಕ್ರಿಯೆಯ ನಿಯಂತ್ರಣ ಮಾಡ್ತಕ್ಕಂಥ ಹಾರ್ಮೋನ್ ಯಾವುದಂದ್ರೆ ಥೈರಾಕ್ಸಿನ್ ಹಾರ್ಮೋನ್. ಇನ್ನು ನಮ್ಮ ದೇಹದಲ್ಲಿ ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸ್ತಕ್ಕಂಥ ಹಾರ್ಮೋನ್ ಯಾವುದಂದ್ರೆ ಇನ್ಸುಲಿನ್ ಹಾರ್ಮೋನ್. ಯಾವ ಹಾರ್ಮೋನು? ಇನ್ಸುಲಿನ್. ಇನ್ನು ದೇಹದ ಬೆಳವಣಿಗೆ ಮತ್ತು ಅಭಿವೃದ್ಧಿಯ ನಿಯಂತ್ರಣ ಮಾಡುವ ಹಾರ್ಮೋನು ಬೆಳವಣಿಗೆಯ ಹಾರ್ಮೋನ್. ಇನ್ನು ಜೂನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಪ್ರಶ್ನೆ, ನ್ಯೂರಾನ್ನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ. ಸ್ಪಷ್ಟವಾದ ಕೋಶಕೇಂದ್ರ ನ್ಯೂಕ್ಲಿಯಸ್ ಹೊಂದಿರುವ ಭಾಗ ಡೆಂಟ್ರೈಟ್ಸ್. ಕೆಳಗಿನ ಸಂದರ್ಭಗಳಲ್ಲಿ ಕಲ್ಪಿಸಿಕೊಳ್ಳಿ. ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು, ದೇಹದಲ್ಲಿ ಏರುಪೇರು ಆಗುತ್ತಿರುವ ರಕ್ತದ ಒತ್ತಡ, ಈ ಸಂದರ್ಭಗಳು ಕ್ರಿಯಾತ್ಮಕವಾಗಿ ಹೇಗೆ ಭಿನ್ನವಾಗಿವೆ ಕಾರಣ ಕೊಡಿ. ನೋಡಿ, ಕಾರ್ಯಕ್ರಮ ಕೊನೆಯ ಚಪ್ಪಾಳೆ ತಟ್ಟುವುದು ಇದೊಂದು ಐಚ್ಛಿಕ ಕ್ರಿಯೆ ಆಗ್ತದೆ. ಇದು ಮುಂದೇನು ಮಾಡಬೇಕೆಂಬ ನಿರ್ಧಾರವನ್ನು ಅವಲಂಬಿಸಿರ್ತದೆ. ಆಲೋಚನೆ ಆಧಾರದ ಮೇಲೆ ನಡೀತಕ್ಕಂಥ ಕ್ರಿಯೆ. ಇದನ್ನು ನಿಯಂತ್ರಣ ಮಾಡೋದು ಮುಮ್ಮೆದುಳಿದ್ದದು, ಇದನ್ನು ನಿಯಂತ್ರಣ ಮಾಡ್ತದೆ. ಇನ್ನೊಂದು ಏನಂದ್ರೆ ದೇಹದಲ್ಲಿ ಏರುಪೇರು ಆಗ್ತಕ್ಕಂಥ ರಕ್ತದ ಒತ್ತಡ ಬಿ ಪಿ ಏನದ ಅದನ್ನು ನಿಯಂತ್ರಣ ಮಾಡೋದು, ಅದು ಒಂದು ಅನೈಚ್ಛಿಕ ಕ್ರಿಯೆ ಆಗ್ತದೆ. ಇದು ಆಲೋಚನೆಗಳ ನಿಯಂತ್ರಣವಿಲ್ಲದ ನಡೀತಕ್ಕಂಥ ಕ್ರಿಯೆ. ಇದು ಹಿಮ್ಮೆದುಳಿನಿಂದ ನಿಯಂತ್ರಣ ಆಗ್ತದೆ, ಹಿಮ್ಮೆದುಳಿನಿಂದ ನಿಯಂತ್ರಣ ಆಗ್ತಕ್ಕಂಥದ್ದು. ಇದು ಅಪ್ಲೈಡ್ ಕ್ವಶನ್ನು. ಅಥವಾ ಇನ್ನೊಂದು ರೀತಿಯ ಪ್ರಶ್ನೆಯನ್ನು ಈ ರೀತಿ ಅಪ್ಲೈಡ್ ಕ್ವಶನ್ ಕೇಳ್ತಕ್ಕಂಥದ್ದು ಯಾವಂದ್ರೆ, ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ಳುತ್ತೇವೆ. ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಮ್ಮ ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ತೇವೆ. ಈ ಕ್ರಿಯೆಯಲ್ಲಿ ನಡೆಯುವ ಘಟನೆಗಳನ್ನು ಕ್ರಮಾನುಗತವಾಗಿ ನಿರೂಪಿಸಿ. ಇಲ್ಲಿ ಕ್ರಮಾನುಗತವಾಗಿರ್ತಕ್ಕಂಥದ್ದು ಒಂದನೇದು, ಗ್ರಾಹಕಗಳು ನೋವಿನ ಪ್ರಚೋದನೆಯನ್ನು ಸ್ವೀಕಾರ ಮಾಡ್ಕೋತಾವು. ಈ ಸಂದೇಶಗಳು ಜ್ಞಾನವಾಹಿ ನರಗಳ ಮೂಲಕ ಮೆದುಳಿಗೆ ತಲುಪ್ತದ, ಮೆದುಳು ಬಳ್ಳಿಗೆ ತಲುಪ್ತದ. ಪ್ರತಿಕ್ರಿಯೆಗಳು ಕ್ರಿಯಾವಾಹಿ ನರಕೋಶಕ್ಕೆ ಸಂ ನರಕೋಶಕ್ಕೆ ಸಂಬಂಧ ಕಲ್ಪಿಸುವ ನರಕೋಶದ ಮೂಲಕ ತಲುಪ್ತಾವು. ಪ್ರತಿಕ್ರಿಯೆಗಳು ಕ್ರಿಯಾವಾಹಿ ನರದ ಮೂಲಕ ಕಾರ್ಯನಿರ್ವಾಹಕವನ್ನು ತಲುಪ್ತಾವು. ನ ಸ್ನಾಯುಗಳು ಕಾಲನ್ನು ಹಿಂದಕ್ಕೆ ಎಳೆದುಕೊಳ್ತಾವು. ಆರನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ರಚನೆಯನ್ನು ಹೆಸರಿಸಿ, ಇದರ ಸಾಮಾನ್ಯ ಕಾರ್ಯವೇನು? ಎ ಮತ್ತು ಬಿ ಎಂದು ಗುರುತಿಸಿರುವ ಭಾಗಗಳ ಕಾರ್ಯವನ್ನು ತಿಳಿಸಿ. ಈ ರಚನೆಗಳು ಪ್ರಾಣಿಗಳಿಗೆ ಶೀಘ್ರ ಪ್ರತಿಕ್ರಿಯೆ ನೀಡಲು ಪರಿಣಾಮಕಾರಿಯಾಗಿವೆ ಏಕೆ? ನೋಡ್ರಿ, ಈ ರಚನೆ ಯಾವ್ದಪ್ಪ ಅಂದರೆ ಇದು ಪರಾವರ್ತಿತ ಚಾಪದ ರಚನೆ. ಇದರ ಕಾರ್ಯ ಏನಂದ್ರೆ ಪರಿಸರದಲ್ಲಿ ಉಂಟಾಗ್ತಕ್ಕಂಥ ಘಟನೆಗಳಿಗೆ ಪ್ರತಿಕ್ರಿಯೆಯಾಗಿ ಹಠಾತ್ತಾಗಿ ಪ್ರತಿಕ್ರಿಯೆ ನೀಡ್ತಕ್ಕಂಥದ್ದು. ಅದರ ಎ ಭಾಗ ಇದು ಜ್ಞಾನವಾಹಿ ನರಕೋಶ. ಇದು ಪ್ರಚೋದನೆಯ ಆವೇಗಗಳನ್ನು ಗ್ರಾಹಕ ಕೋಶಗಳಿಂದ ಮೆದುಳು ಬಳಿಗೆ ಸಾಗಿಸ್ತದೆ. ಇನ್ನು ಬಿ ಇದು ಕಾರ್ಯನಿರ್ವಾಹಕ, ಸೂಕ್ತ ಹಠಾತ್ ತೋರಿಕೆಯ ಪ್ರತಿಕ್ರಿಯೆಯನ್ನು ನೀಡ್ತಕ್ಕಂಥದ್ದು, ಪ್ರಚೋದನೆ ತಕ್ಕ ಪ್ರತಿಕ್ರಿಯೆ ನೀಡ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಇನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಪ್ರಶ್ನಾವಳಿಗಳನ್ನು ನೋಡೋಣ. ಹೆದರಿಕೆಯಿಂದಾಗಿ ಒಬ್ಬ ವ್ಯಕ್ತಿಯ ಮುಖವು ಬಿಳಿಚಿಕೊಂಡಿದೆ ಮತ್ತು ಅವನ ಉಸಿರಾಟದ ಗತಿ ಹೆಚ್ಚಾಗಿದೆ. ವ್ಯಕ್ತಿಯ ಈ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧವಾಗುವಂತೆ ಮಾಡುವ ಪ್ರಕ್ರಿಯೆಯನ್ನು ವಿಶ್ಲೇಷಿಸಿ. ಅಡ್ರಿನಲಿನ್ ನೇರವಾಗಿ ರಕ್ತಕ್ಕೆ ಸ್ರವಿಕೆ ಆಗ್ತದೆ. ಚರ್ಮದಲ್ಲಿನ ಸಣ್ಣ ಅಪಧಮನಿಗಳ ಸುತ್ತ ಇರುವ ಸ್ನಾಯುಗಳ ಸಂಕೋಚನದಿಂದ ಚರ್ಮಕ್ಕೆ ರಕ್ತ ಕಡಿಮೆ ಆಗ್ತದೆ. ಪಕ್ಕೆಲುಬು ಸ್ನಾಯುಗಳ ಮತ್ತು ವಪೆಯ ಸಂಕೋಚನಗಳಿಂದ ಉಸಿರಾಟದ ಗತಿ ಹೆಚ್ಚಾಗ್ತದೆ. ಹೃದಯ ಬಡಿತದ ವೇಗ ಹೆಚ್ಚಾಗಿ ಸ್ನಾಯುಗಳಿಗೆ ಹೆಚ್ಚಿನ ಆಕ್ಸಿಜನ್ ಪೂರೈಕೆ ಆಗ್ತದೆ.
ಇನ್ನು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ ಮಾನವನ ಮೆದುಳಿನ ನೀರಲಚೇತ ನೋಟ. ಇಲ್ಲಿ ಈ ಚಿತ್ರದಲ್ಲಿ ಮಧ್ಯದ ಮೆದುಳು ಮತ್ತು ಎಲ್ಲ ಅಂಗಗಳಿಗೆ ಬೆಳವಣಿಗೆಯನ್ನು ಪ್ರಚೋದಿಸ್ತಕ್ಕಂಥ ಗ್ರಂಥಿಯನ್ನು ಗುರುತಿಸುತ್ತಿದ್ದರು. ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಮುಖ್ಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ವಾರ್ಷಿಕ ಪರೀಕ್ಷೆಗೆ ಇರ್ತಕ್ಕಂಥ ಪ್ರಶ್ನಾವಳಿ. ಮಾನವನ ದೇಹದಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ hormone. Option A testosterone, option B adrenaline, option C insulin, option D thyroxine. ನೋಡಿ, ನಿಮ್ಗೆ ಗೊತ್ತಿರ್ಬೋದು, ಥೈರಾಕ್ಸಿನ್ ಇದ್ದದ್ದು ಏನು ಮಾಡ್ತಂದ್ರೆ ಅಯೋಡಿನ ಕೊರತೆಯಿಂದ ಬರ್ತಕ್ಕಂಥ ಕಾಯಿಲೆ, ಸರಳ ಗಗನ ಕಾಯಿಲೆ, ಇದನ್ನು ನಿಯಂತ್ರಣ ಮಾಡೋದು ಥೈರಾಕ್ಸಿನ್ ಹಾರ್ಮೋನು. ಇದೇನು ಮಾಡ್ತಂದ್ರೆ ಕಾರ್ಬೋಹೈಡ್ರೇಟ್, ಪ್ರೋಟೀನು, ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ಸಹ ನಿಯಂತ್ರಣ ಮಾಡ್ತದೆ. ಹತ್ತನೇ ಪ್ರಶ್ನೆ, ಮೊಳೆಯುತ್ತಿರುವ ಬೀಜವಿರುವ ಕುಂಡವನ್ನು ಒಂದು ಕತ್ತಲೆ ಕೋಣೆಯಲ್ಲಿ ಇಡಲಾಗಿದೆ. ಉರಿಯುತ್ತಿರುವ ಮೇಣದ ಬತ್ತಿಯೊಂದನ್ನು ಅದರ ಸಮೀಪ ಕೆಲವು ದಿನಗಳವರೆಗೆ ಇರಿಸಲಾಗ್ತದೆ. ಮೊಳಕೆಯ ಮೇಲ್ಭಾಗ ಉರಿಯುತ್ತಿರುವ ಮೇಣದ ಬತ್ತಿಯ ಬೆಳಕಿನ ಕಡೆಗೆ ಬಾಗ್ತದೆ. ಇದು ರಸಾಯನ ವರ್ತನೆ ಆಗ್ತದೆ, ದ್ವಿತೀಯ ಅನುವರ್ತನೆ ಆಗ್ತದೆ, ಗುರುತ್ವಾನುವರ್ತನೆ ಆಗ್ತದೆ, ಜಲಾನುವರ್ತನೆ ಆಗ್ತದೆ. ಖರೆ ಇದು ಯಾವ ವರ್ತನೆ ಅಂದಾಗ ಇದು ದ್ವಿತೀಯ ವರ್ತನೆ ಆಗ್ತದೆ. ದ್ವಿತೀಯ ಅಂದರೆ ಏನು? ಬೆಳಕು, ಬೆಳಕಿನಿಂದ ಪ್ರತಿಕ್ರಿಯೆ ಮಾಡತ್ತದೆ. ಇನ್ನು ಎರಡು ನರಕೋಶಗಳ ಮಧ್ಯೆ ಇರುವ ಸ್ಥಳಾವಕಾಶ, ಎರಡು ನರಕೋಶಗಳ ಮಧ್ಯೆ ಇರುವ ಸ್ಥಳಾವಕಾಶ. Option A dendrites, option B axon, option C ಸಂಸರ್ಗ, ಆಪ್ಷನ್ ಡಿ ಕೋಶಕಾಯ. ರೈಟ್ ಆನ್ಸರ್ ಸಂಸರ್ಗ. ಇನ್ನು ಪೂರಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಾರ್ಷಿಕ ಪರೀಕ್ಷೆ ಕೇಳಾಗಿರ್ತಕ್ಕಂಥ ಪ್ರಶ್ನೆ, ಸಸ್ಯಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಒಂದು ಸಸ್ಯ ಹಾರ್ಮೋನ್. ಸಸ್ಯಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಒಂದು ಸಸ್ಯ hormone. Option A auxin, option B gibberellin, option C cytokinin, option D abscisic ಆಮ್ಲ. ರೈಟ್ ಆನ್ಸರ್ ಅಬ್ಸಿಸಿಕ್ ಆಮ್ಲ. ಪರಾವರ್ತಿತ ಪ್ರತಿಕ್ರಿಯೆಯ ಕೇಂದ್ರ, ಪರಾವರ್ತಿತ ಪ್ರತಿಕ್ರಿಯೆಯ ಕೇಂದ್ರ ಮಹಾಮಸ್ತಿಷ್ಕ, ಮೆದುಳು ಬಳ್ಳಿ, ಅನುಮಸ್ತಿಷ್ಕ, ಹೈಪೋಥಲಾಮಸ್. ರೈಟ್ ಆನ್ಸರ್ ಮೆದುಳು ಬಳ್ಳಿ. ನರಕೋಶದಲ್ಲಿ ವಿದ್ಯುತ್ ಆವೇಗವು ಚಲಿಸುವ ಸರಿಯಾದ ಮಾರ್ಗ ಡೆಂಡ್ರೈಟ್ಸ್, ಕೋಶಕಾಯ, ಆಕ್ಸಾನ್, ಆಕ್ಸಾನ್ನ ತುದಿ. ಆಪ್ಷನ್ ಬಿ ಆಕ್ಸಾನ್, ಆಕ್ಸಾನ್ನ ತುದಿ, ಡೆಂಡ್ರೈಟ್ಸ್, ಕೋಶಕಾಯ. ಆಪ್ಷನ್ ಡಿ ಡೆಂಡ್ರೈಟ್ಸ್, ಆಕ್ಸಾನ್, ಕೋಶಕಾಯ, ಆಕ್ಸಾನ್ ತುದಿ. ಆಪ್ಷನ್ ಡಿ ಕೋಶಕಾಯ, ಡೆಂಡ್ರೈಟ್ಸ್, ಆಕ್ಸಾನ್ನ ತುದಿ, ಆಕ್ಸಾನ್. ರೈಟ್ ಆನ್ಸರ್ ಡೆಂಡ್ರೈಟ್ಸ್, ಕೋಶಕಾಯ, ಆಕ್ಸಾನ್, ಆಕ್ಸಾನ್ನ ತುದಿ.
ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಾರ್ಷಿಕ ಪರೀಕ್ಷೆಗೆ ಕೇಳಿರ್ತಕ್ಕಂಥ ಪ್ರಶ್ನಾವಳಿಗಳು. ಈ ಕೆಳಗಿನ ಸಸ್ಯ ಹಾರ್ಮೋನುಗಳ ಕಾರ್ಯವನ್ನು ತಿಳಿಸಿ. ಆಕ್ಸಿನ್, ಸೈಟೋಕೈನಿನ್. ಆಕ್ಸಿನ್ನ ಕಾರ್ಯ ಪ್ರಮುಖವಾಗಿ ಕಾಂಡಗಳಲ್ಲಿ ಹಾಗೂ ಸಸ್ಯದ ಬಹುತೇಕ ಭಾಗಗಳಲ್ಲಿ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಕಾರಿಯಾಗಿವೆ. ಸೈಟೋಕೈನಿನ್ ಇದು ಹಣ್ಣು ಮತ್ತು ಬೀಜಗಳಲ್ಲಿ ಕೋಶ ವಿಭಜನೆಯನ್ನು ಉತ್ತೇಜಿಸ್ತದೆ. ಸಮಗ್ರವಾಗಿ ಸಸ್ಯಗಳ ಬೆಳವಣಿಗೆಯನ್ನು ಉತ್ತೇಜಿಸ್ತದೆ. ಇನ್ನು ಮಾನವನ ಮೆದುಳಿನ ರಚನೆ ತೋರಿಸ್ತಕ್ಕ ಚಿತ್ರ ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ. ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ. ಈ ಡಯಾಗ್ರಾಮ್ ಪರೀಕ್ಷೆಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ. ಇನ್ನು ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇರ್ತಕ್ಕಂಥ ಪ್ರಶ್ನೆ, ಸಸ್ಯಗಳಲ್ಲಿ ಧನ ಗುರುತಾನುವರ್ತನೆ. ಸಸ್ಯಗಳಲ್ಲಿ ಧನ ಗುರುತಾನುವರ್ತನೆಯ ಒಂದು ಉದಾಹರಣೆ. ಕಾಂಡದ ಬೆಳವಣಿಗೆ, ಮಣ್ಣಿನ ಆಳಕ್ಕೆ ಬೇರುಗಳ ಬೆಳವಣಿಗೆ, ನಂತರ ಬಳ್ಳಿಗಳ ಕುಡಿಗಳ ಬೆಳವಣಿಗೆ, ಬೇರುಗಳ ಮೇಲ್ಮುಖ ಬೆಳವಣಿಗೆ, ಮಣ್ಣಿನ ಆಳಕ್ಕೆ ಬೇರುಗಳ ಬೆಳವಣಿಗೆ. ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುವ ಹಾರ್ಮೋನ್ ಯಾವುದು? ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುವ ಹಾರ್ಮೋನ್ ಅಬ್ಸಿಸಿಕ್ ಆಮ್ಲ. ಮತ್ತೆ ಮಾನವನ ಮೆದುಳಿನ ಚಿತ್ರಕ್ಕೆ ಇದಾರೆ, ಅದರ ಭಾಗನ ಇದು ಅನುಮಸ್ತಿಷ್ಕ, ಮೆದುಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕ ಚಿತ್ರ. ಇದ್ರ ಮೂಲಕ ನಮ್ಗೆ ಗೊತ್ತಾಗ್ತದೆ. ಇನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಾರ್ಷಿಕ ಪರೀಕ್ಷೆ ಕೇಳ್ತಕ್ಕಂಥದ್ದು, ಒಬ್ಬ ವ್ಯಕ್ತಿಯು ಹಾವನ್ನು ನೋಡದೆ ಕೂಡ ನೋಡದೆ ನೋಡಿದ ಕೂಡಲೇ ಓಡಲು ಪ್ರಾರಂಭಿಸುತ್ತಾನೆ. ಈ ಸಂದರ್ಭದಲ್ಲಿ ಪರಾವರ್ತಿತ ಆವೇಗ ಸಾಗುವ ಸರಿಯಾದ ಪಥ. ಗ್ರಾಹಕ, ಜ್ಞಾನವಾಹಿ ನರಕೋಶ, ಮೆದುಳು, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ಗ್ರಾಹಕ, ಜ್ಞಾನವಾಹಿ ನರಕೋಶ, ಮೆದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ. ಕಾರ್ಯನಿರ್ವಾಹಕ, ಮೆದುಳು ಬಳ್ಳಿ, ಜ್ಞಾನವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ, ಗ್ರಾಹಕ. ಕಾರ್ಯನಿರ್ವಾಹಕ, ಕ್ರಿಯಾವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಮೆದುಳು, ಜ್ಞಾನವಾಹಿ ನರಕೋಶ, ಗ್ರಾಹಕ. ಇಲ್ಲಿ ಸರಿಯಾದ ಉತ್ತರ ಗ್ರಾಹಕ, ಜ್ಞಾನವಾಹಿ ನರಕೋಶ, ಮೆದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾ ನರಕೋಶ, ಕಾರ್ಯನಿರ್ವಾಹಕ. ಇನ್ನು ಸಸ್ಯಗಳಲ್ಲಿ ಅಬ್ಸಿಸಿಕ್ ಆಮ್ಲದ ಪಾತ್ರವೇನು? ಸಸ್ಯಗಳ ಅಬ್ಸಿಸಿಕ್ ಆಮ್ಲದ ಪಾತ್ರ ಬೆಳವಣಿಗೆಯನ್ನು ಪ್ರತಿಬಂಧಿಸ್ತಕ್ಕಂಥ ಹಾರ್ಮೋನ್ ಇದು. ಮಾನವನ ಮೆದುಳಿನ ರಚನೆ ತೋರಿಸ್ತಕ್ಕಂಥ ಚಿತ್ರ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ, ಬಹಳ ಸಲ ಪರೀಕ್ಷೆ ಕೇಳಿರ್ತಕ್ಕಂಥ ಚಿತ್ರ ಆಗಿರ್ತಕ್ಕಂಥದ್ದು.
ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಅದೇ ಚಿತ್ರವನ್ನು ಕೇಳಿರ್ತಕ್ಕಂಥದ್ದು. ಇಪ್ಪತ್ತ್ನಾಲ್ಕನೇ ಪ್ರಶ್ನೆ, ಬಳ್ಳಿ ಸಸ್ಯವೊಂದು ಬೆಳೆದಂತೆ ನಿರ್ದಿಷ್ಟ ದಿಕ್ಕಿನ ಕಡೆಗೆ ಅದು ಚಲಿಸಿರುವಂತೆ ಕಾಣ್ತದೆ, ಹೇಗೆ? ಒಂದು ಸ್ಪರ್ಶಕ್ಕೆ ಬಳ್ಳಿ ಸಸ್ಯ ಸಸ್ಯಗಳ ಕುಡಿಗಳು ಒಂದು ಆಧಾರದ ಸಂಪರ್ಕಕ್ಕೆ ಬಂದಾಗ ಇದರ ಸುತ್ತ ಸುತ್ತಿಕೊಳ್ಳುತ್ತದೆ ಮತ್ತು ವೇಗವಾಗಿ ಬೆಳೆಯುತ್ತದೆ. ಬಳ್ಳಿಯ ಕುಡಿಗಳು ಒಂದು ಆಧಾರ ಸುತ್ತ ಸುತ್ತಿಕೊಂಡಾಗ ಸಸ್ಯದ ಕುಡಿಗಳ ತುದಿಗಳಲ್ಲಿ ಆಕ್ಸಿನ್ ಹಾರ್ಮೋನ್ ಹೆಚ್ಚಿನ ಸಾಂದ್ರತೆಯಲ್ಲಿ ಸಂಶ್ಲೇಷಣೆ ಆಗ್ತದೆ. ಜೀವಕೋಶ ಉದ್ದವಾಗಿ ಪ್ರಚೋದಿಸುತ್ತದೆ. ಬೆಳವಣಿಗೆಯ ಚಲನೆಯನ್ನು ಬೆಳಕಿನ ಕಡೆಗೆ ಪ್ರತಿಫಲಿಸುತ್ತದೆ. ನ ಪ್ರಾಣಿಗಳಲ್ಲಿ ರಾಸಾಯನಿಕ ಸಂವಹನದ ಅಗತ್ಯವನ್ನು ವಿವರಿಸಿ. ಪ್ರಾಣಿಗಳ ದೇಹದಲ್ಲಿ ವಿದ್ಯುತ್ ಆವೇಗಗಳು ನರ ಅಂಗಾಂಶಗಳಿಂದ ಸಂಪರ್ಕ ಹೊಂದಿದ ಜೀವಕೋಶಗಳನ್ನು ಮಾತ್ರ ತಲುಪ್ತದೆ, ಆದರೆ ಪ್ರತಿಯೊಂದು ಜೀವಕೋಶವನ್ನಲ್ಲ. ನರಕೋಶಗಳು ನಿರಂತರವಾಗಿ ವಿದ್ಯುತ್ ಆವೇಗವನ್ನು ಸೃಷ್ಟಿಸಿ ಸಂವಹನ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಂದು ಜೀವಕೋಶಗಳು ಅಗತ್ಯ ಸಂವೇದನೆಗಳನ್ನು ನಿಯಂತ್ರಿಸಲು ನಿರಂತರವಾಗಿ ಸಾಗಿಸಲು ರಾಸಾಯನಿಕ ಸಂವಹನ ಅವಶ್ಯಕವಾಗಿದೆ. ಪ್ರಾಣಿಗಳ ದೇಹದಲ್ಲಿ ವಿದ್ಯುತ್ ಆವೇಗಗಳು ನರ ಅಂಗಾಂಶಗಳಿಂದ ಸಂಪರ್ಕ ಹೊಂದಿದ ಜೀವಕೋಶವನ್ನು ಮಾತ್ರ ತಲುಪ್ತವೆ, ಆದರೆ ಪ್ರತಿಯೊಂದು ಜೀವಕೋಶನಲ್ಲ. ನರಕೋಶಗಳು ನಿರಂತರವಾಗಿ ವಿದ್ಯುತ್ ಆವೇಗವನ್ನು ಸೃಷ್ಟಿಸಿ ಸಂವಹನ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಂದು ಜೀವಕೋಶಗಳಿಗೂ ಅಗತ್ಯ ಸಂವೇದನೆಗಳನ್ನು ನಿರಂತರವಾಗಿ ಸಾಗಿಸಲು ರಾಸಾಯನಿಕ ಸಂವಹನ ಅವಶ್ಯಕ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರೀಕ್ಷೆ ಒಂದರಲ್ಲಿ ಕೇಳ್ತಕ್ಕಂಥ ಪ್ರಶ್ನಾವಳಿಗಳು. ಕೆಳಗಿನವುಗಳಲ್ಲಿ ಪರಾವರ್ತನೆ ಕ್ರಿಯೆಯ ಒಂದು ನಿದರ್ಶನ. ನಿದರ್ಶನ ಅಂದ್ರೆ ಉದಾಹರಣೆ. ಕುರ್ಚಿಯನ್ನು ಜರುಗಿಸುವುದು, ರುಚಿಯನ್ನು ಅನುಭವಿಸುವುದು, ಕಾದ ತವವನ್ನು ತಿಳಿಯದೆ ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುವುದು, ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು. ಇಲ್ಲಿ ಪರಾವರ್ತಿತ ಪ್ರಕ್ರಿಯೆ ಅಂದ್ರೆ ತಾನೇ ತಾನಾಗಿ ಜರ್ತಕ್ಕಂಥ ಪ್ರಚ ಪ್ರಚೋದನೆಗೆ ಯಾವ ಗೊತ್ತಿಲ್ಲದೆ ಇರ್ತಕ್ಕಂಥ ಪ್ರಚೋದನೆ ತಾನೇ ತಾನಾಗಿ ಜರ್ತಕ್ಕಂಥ ಪ್ರತಿಕ್ರಿಯೆ ಆಗಿರ್ತದೆ. ಹಂಗಾರೆ ಯಾವುದಂದ್ರೆ ಕಾದ ತವವನ್ನು ತಿಳಿಯದೆ ಮುಟ್ಟಿದಾಗ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ಳುವುದು. ಮಾನವನ ಮೆದುಳಿನ ಯಾವ ಭಾಗಗಳು ಕೆಳಗಿನ ಚಟುವಟಿಕೆಗಳನ್ನು ನಿಯಂತ್ರಿಸ್ತವು? ಅನೈಚ್ಛಿಕ ಚಟುವಟಿಕೆಗಳನ್ನು ನಿಯಂತ್ರಣ ಮಾಡೋದು ಮೆಡುಲ್ಲಾ, ಆಲೋಚನೆ ಪ್ರತಿಕ್ರಿಯೆ ನಿಯಂತ್ರಣ ಮಾಡೋದು ಮಹಾಮಸ್ತಿಷ್ಕ, ದೇಹದ ಭಂಗಿ ಮತ್ತು ಸಮತೋಲನ ನಿಯಂತ್ರಣ ಮಾಡೋದು ಅನುಮಸ್ತಿಷ್ಕ. ಸಸ್ಯ ಹಾರ್ಮೋನುಗಳು ಎಂದರೇನು? ಬೆಳವಣಿಗೆ ಉತ್ತೇಜಿಸುವ ಮೂರು ಸಸ್ಯ ಹಾರ್ಮೋನುಗಳನ್ನು ಹೆಸರಿಸಿ. ಸಸ್ಯಗಳ ಬೆಳವಣಿಗೆ, ಅಭಿವರ್ಧನೆ ಮತ್ತು ಪರಿಸರಕ್ಕೆ ಪ್ರತಿಕ್ರಿಯೆಗಳನ್ನು ಸಮನ್ವಯಗೊಳಿಸಲು ಸಹಾಯ ಮಾಡುವ ರಾಸಾಯನಿಕ ಸಂಯುಕ್ತಗಳನ್ನು ಸಸ್ಯ ಹಾರ್ಮೋನು ಅಂತ ಕರಿತವು. ಸಸ್ಯದ ಬೆಳವಣಿಗೆ ಉತ್ತೇಜಿಸುವ ಸಸ್ಯ ಹಾರ್ಮೋನುಗಳು ಆಕ್ಸಿನ್, ಜಿಬ್ರಿಲಿನ್, ಸೈಟೋಕೈನಿನ್.
ಮಾನವರಲ್ಲಿ ಕೆಳಗಿನ ಚಟುವಟಿಕೆಯನ್ನು ನಿಯಂತ್ರಿಸುವ ಹಾರ್ಮೋನುಗಳನ್ನು ಹೆಸರಿಸಿ. ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನ್ ಇನ್ಸುಲಿನ್ ಹಾರ್ಮೋನ್. ಋತುಚಕ್ರವನ್ನು ನಿಯಂತ್ರಿಸುವ ಹಾರ್ಮೋನ್ ಈಸ್ಟ್ರೋಜನ್ ಹಾರ್ಮೋನ್. ಪರಿಸ್ಥಿತಿಯನ್ನು ಎದುರಿಸಲು ದೇಹವನ್ನು ಸಿದ್ಧಗೊಳಿಸುವ ಹಾರ್ಮೋನ್ ಅಡ್ರಿನಲಿನ್ ಹಾರ್ಮೋನ್. ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನ್ ಥೈರಾಕ್ಸಿನ್ ಹಾರ್ಮೋನ್. ಸಸ್ಯಗಳಲ್ಲಿ ಉಂಟಾಗುವ ಯಾವುದಾದರೂ ಎರಡು ಅನುವರ್ತನ ಅನುವರ್ತನೆಗಳನ್ನು ಹೆಸರಿಸಿ, ಪ್ರತಿಯೊಂದಕ್ಕೂ ಒಂದು ಉದಾಹರಣೆ ಕೊಡಿ. ದ್ವಿತೀಯ ಅನುವರ್ತನೆ, ಬೆಳಕಿನ ಕಡೆಗೆ ಕಾಂಡದ ಬೆಳವಣಿಗೆ, ಇದು ದ್ವಿತೀಯ ಅನುವರ್ತನೆ ಆಗ್ತದೆ. ಇನ್ನು ಗುರುತ್ವಾನುವರ್ತನೆ, ಭೂಮಿಯ ಕಡೆಗೆ ಬೇರುಗಳ ಬೆಳವಣಿಗೆ. ಜಲಾನುವರ್ತನೆ, ನೀರಿನ ಕಡೆಗೆ ಬೇರುಗಳ ಬೆಳವಣಿಗೆ. ರಾಸಾಯನಿಕ ವರ್ತನೆ, ಅಂಡಾಣುಗಳ ಕಡೆಗೆ ಪರಾಗನಳಿಕೆಯ ಬೆಳವಣಿಗೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರೀಕ್ಷೆ ಎರಡರಲ್ಲಿ ಕೇಳ್ತಕ್ಕಂಥದ್ದು, ಅಂದರೆ ರಿಪೀಟರ್ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥದ್ದು, ಮುಟ್ಟಿದರೆ ಮುನಿ ಸಸ್ಯವು ಸ್ಪರ್ಶಕ್ಕೆ ಹೇಗೆ ಪ್ರತಿಕ್ರಿಯಿಸ್ತದೆ ವಿವರಿಸಿ. ಸ್ಪರ್ಶಕ್ಕೆ ಒಳಗಾದ ಎಲೆಗಳು ಚಲನೆಗೆ ವಿದ್ಯುತ್ ರಾಸಾಯನಿಕ ಆವೇಗವನ್ನು ಬಳಸಿಕೊಳ್ತಾವು. ಈ ಚಲನೆಗೆ ಸಸ್ಯದ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸಿಕೊಳ್ತಾವು. ಇದರಿಂದಾಗಿ ಜೀವಕೋಶಗಳು ಉಬ್ಬುವ ಅಥವಾ ಮುದುಡಿಕೊಳ್ಳುವ ಮೂಲಕ ಎಲೆಯ ಆಕಾರವನ್ನು ಬದಲಾಯಿಸಿಕೊಳ್ತಾವು. ಆಕ್ಸಿನ್ ಮತ್ತು ಅಬ್ಸಿಸಿಕ್ ಆಮ್ಲಗಳ ಒಂದೊಂದು ಕಾರ್ಯವನ್ನು ಬರೆಯಿರಿ. ಆಕ್ಸಿನ್ ಸಸ್ಯದ ಕಾಂಡದ ತುದಿ ಭಾಗಗಳ ಜೀವಕೋಶಗಳ ಉದ್ದವನ್ನು ಹೆಚ್ಚಿಸಿಕೊಳ್ತಾವು. ಅಬ್ಸಿಸಿಕ್ ಆಮ್ಲ ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸ್ತಾವು. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸ್ನಾಯು ಜೀವಕೋಶಗಳು ನರ ಆವೇಗಗಳಿಗೆ ಹೇಗೆ ಪ್ರತಿಕ್ರಿಯಿಸ್ತಾವು? ಸ್ನಾಯು ಜೀವಕೋಶಗಳು ನರಕೋಶಗಳಿಂದ ನರ ಆವೇಗವನ್ನು ಸ್ವೀಕರಿಸ್ತಾವು. ನರ ಆವೇಗಗಳಿಂದ ಪಡೆದ ವಿದ್ಯುತ್ ಸಂಕೇತಗಳನ್ನು ಸ್ನಾಯುಕೋಶಗಳು ರಾಸಾಯನಿಕ ಸಂಕೇತಗಳಾಗಿ ಪರಿವರ್ತನೆ ಮಾಡ್ತಾವೆ. ಆಗ ಸ್ನಾಯುಕೋಶಗಳಲ್ಲಿರುವ ವಿಶಿಷ್ಟ ಪ್ರೋಟೀನ್ಗಳು ತಮ್ಮ ಆಕಾರ ಮತ್ತು ಸಂಯೋಜನೆಯನ್ನು ಬದಲಿಸಿಕೊಳ್ತಾವು. ಪ್ರೋಟೀನ್ಗಳ ಹೊಸ ಸಂಯೋಜನೆಯಿಂದ ಸ್ನಾಯು ಜೀವಕೋಶಗಳು ಉದ್ದವಾಗ್ತಾವೆ ಮತ್ತು ಗಿಡ್ಡವಾಗ್ತಾವು. ಮಾನವರಲ್ಲಿ ಇನ್ಸುಲಿನ್ ಮತ್ತು ಈಸ್ಟ್ರೋಜನ್ ಹಾರ್ಮೋನುಗಳ ಕಾರ್ಯಗಳನ್ನು ಬರೆಯಿರಿ. ಇನ್ಸುಲಿನ್ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಣ ಮಾಡ್ತದೆ. ಈಸ್ಟ್ರೋಜನ್ ಹೆಣ್ಣಿನ ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ, ಋತುಚಕ್ರವನ್ನು ನಿಯಂತ್ರಿಸ್ತದೆ. ಇನ್ನು ಮಾನವನ ಮೆದುಳಿನ ನಿಯೋಜನೆ ಚಿತ್ರ ಮತ್ತೆ ಕೇಳಿರ್ತಕ್ಕಂಥದ್ದು. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರೀಕ್ಷೆ ಮೂರರಲ್ಲಿ ಅಂದರೆ ರಿಪೀಟರ್ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ, ಮೆದುಜೀರಕ ಗ್ರಂಥಿಯಿಂದ ಸ್ರವಿಕೆಯಾಗುವ ಹಾರ್ಮೋನ್ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸ್ತದೆ, ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸ್ತದೆ, ದೇಹದ ಅಂಗಗಳಿಗೆ ಬೆಳವಣಿಗೆ ಪ್ರಚೋದಿಸ್ತದೆ, ಉಸಿರಾಟದ ಗತಿಯನ್ನು ಹೆಚ್ಚಿಸ್ತದೆ. ಸರಿ ಉತ್ತರ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸ್ತದೆ.
ಪ್ರಾಣಿಗಳಲ್ಲಿ ಪರಾವರ್ತಿತ ಚಾಪಗಳು ಶೀಘ್ರವಾಗಿ ಪ್ರತಿಕ್ರಿಯಿಸಲು ನೀಡಲು ಹೆಚ್ಚು ಪರಿಣಾಮಕಾರಿಯಾಗಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ಪ್ರಾಣಿಗಳಲ್ಲಿ ಮೆದುಳಿನ ಆಲೋಚನಾ ಪ್ರಕ್ರಿಯೆ ಸಾಕಷ್ಟು ವೇಗವಾಗ ವಾಗಿಲ್ಲದಿರುವುದರಿಂದ ಪ್ರಾಣಿಗಳು ಆಲೋಚನೆಗೆ ನರಕೋಶಗಳ ಸಂಕೀರ್ಣ ಜಾಲವನ್ನು ಹೊಂದಿಲ್ಲ, ಅಂದ್ರೆ ಅತ್ಯಲ್ಪ ಪ್ರಮಾಣದಲ್ಲಿ ಹೊಂದಿವೆ ಅಂತ ಹೇಳ್ತವು. ಇನ್ನು ಮತ್ತೆ ಮಾನವನ ಮೆದುಳಿನ ಚಿತ್ರ, ಇದ್ರ ಮೂಲಕ ಗೊತ್ತಾಗ್ತದೆ ಮಾನವನ ಮೆದುಳಿನ ಚಿತ್ರ ಭಾಳಷ್ಟು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ. ಇಷ್ಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಾರ್ಷಿಕ ಪರೀಕ್ಷೆ ಕೇಳಿರ್ತಕ್ಕಂಥ ಪ್ರಶ್ನಾವಳಿಗಳು. ಇವುಗಳಿಗೆ ಸಂಬಂಧಿಸಿದಂತೆ ತಮಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.